ಕರಿಷ್ಮಾ ಕಪೂರ್ ಸಂಜಯ್ ಕಪೂರ್ ನಿಧನ್ ಮತ್ತು ವೈಯಕ್ತಿಕ ಜೀವನದಿ ವಾರ್ತಲೆ. ನಟಿ ಕರಿಷ್ಮಾ ಕಪೂರ್ ಹಲವು ಚಲನಚಿತ್ರಗಳಲ್ಲಿ ಪುಷ್ಟಿಯುತ ಪಾತ್ರಗಳಲ್ಲಿ ಅಭಿನಯಿಸಿ ಅಭಿಮಾನಿ ಗಮನ ಸೆಳೆದಿದ್ದಾರೆ. ಅವರ ಒಮ್ಮೆ ತುಂಬಾ ಬೇಡಿಕೆ ಇತ್ತು, ಆದರೆ ಈಗ ಆ ಬೇಡಿಕೆಗೂ ಕಡಿಮೆಯಾಗಿದೆ. ನಟನಾ ಕ್ಷೇತ್ರದಲ್ಲಿ ಈಗ ಅವರು ತೀರಾ ಸಕ್ರಿಯರಾಗಿರೋದಿಲ್ಲ. ಇಂಥ ಸಂದರ್ಭದಲ್ಲಿ ಅವರ ಮಾಜಿಯಿಂದಾಗಿ ರಸ್ಟ್ ಸಂಬಂಧದ ಪತಿ ಸಂಜಯ್ ಕಪೂರ್ ಅವರ ಆದಿವತಾರ ಅಲ್ಲಿ ಕೇವಲ ಯಾವೈತು ಮೂರನೇ ವಯಸ್ಸಿನಿಂದ ನಿಧನ ಹೊಂದಿರು. ಜನರಿಂದಾಗಿ ಇವರ ವಿಚ್ಛೇದನ ಕಾರಣಗಳ ಬಗ್ಗೆ ಹೊಸ ಚರ್ಚೆ ಆರಂಭವಾಗಿದೆ. ಕರಿಷ್ಮಾ ಕಪೂರ್ ಅವರು ಬಾಲಿವುಡ್ ನಟಿ ಕರೀನಾ ಕಪೂರ್ ನಿಗ್ಬೇಕ್ಯೋ. ಎರಡು ಸಾವಿರದಲ್ಲಿ ಅವರು ದೆಹಲಿಯ ವ್ಯಾವಹಾರಸ್ಥ ಸಂಜಯ್ ಕಪೂರ್ ಅವರನ್ನು ಮದುವೆ ಮಾಡುವ ಮೂಲಕ ತಮ್ಮ ವೈವಾಹಿಕ ಜೀವನಕ್ಕೆ ತೆಗೆದಿತ್ತು. ಆದರೆ ಆ ಬಾಂಧವ್ಯ ದೀರ್ಘಕಾಲವು ಉಳಿಯಲಿಲ್ಲ. ಎರಡು ಸಾವಿರ ಐದರ ಇವರಿಬ್ಬರು ಬೇರ್ಪಡುವ ನಿರ್ಧಾರಕ್ಕೆ ಬಂದಿದ್ದರು. ಆದರೆ ಹನ್ನೂರು ವರ್ಷಗಳ ಕಾಲ ಕಾನೂನ ಬಾಹ್ಯ ಪ್ರಕ್ರಿಯೆ ನಡೆಯಿತು. ಎರಡು ಸಾವಿರದ ಹನ್ನಾರ ವ್ಯತ್ಯಾಸ ಅದರ ಮೂಲ ಸಂಜಯ್ ಕಪೂರ್ ಅವರ ಆದಿವತ್ತು ಮದುವಾಗಿ ಯಾಗ ಕರಿಷ್ಮನೋವತ್ತುವಂತ ಸ್ಥಾಸಿನಲ್ಲಿ ಸಂಜಯ್ ಕಪೂರ್ ಅವರು ವ್ಯಾವಹವಾದ್ದಾರೆ. ಆಧ್ವಿಕವಾದ ಜೀವನ ನಿಮಗ್ಗೂ ದೆಲೆವಂತದಾಗಿದೆ. ಅದಕ್ಕೆ ಅತ್ಯಾಶ ಕಾಶ್ಮೀರ ಹಿತ್ತೋಲು ಕಾರಿಗ್ರಣ್ಯ ತಾಲಾಗದೆ ಬರುವಂತ ಅದರಿ ತಾ ಫಲದ ಪ್ರೇಮ ಮಣಿಕಂಠವ ನಿಯಮಾನ ಪಡಿಸ ಸೇವೆಯ ಇದ್ಮಿಕಂಠ ಹೆಚ್ಚುವಂತಾಗ ವಸ್ತಿರರ ಬಗ್ಗೆ ಪುರ್ರ ಉತ್ತರವನ್ನು ಕಡಿಮೆಯಾಗಿತ್ತು. ಈಶ್ವರಿ ಪ್ರಕ್ರಿಯೆಗಳ ಬಗ್ಗೆ ಹೆಚ್ಚು ಚರ್ಚೆ ಹಂತಾಗಿದೆ. ಕರಿಷ್ಮಾ ಕಪೂರ್ ಅವರು ಖತಸಾಕಲ್ಪು ಕರೀನಾ ಸೆಲಪ್ರಮಲುಕರ ಆದರಿ ತಮ್ಮ ನಾನಾ ಅಂಡ್ ದಿಗ್ರೆಸ್ತು ನಗು ವಿದ್ಯುತ್ ಎಂದರೆ ಪ್ರೇಮಿಲಿಸಿಕೊಳ. ಆಮೇಲೆ ಅವರ ಪಕ್ಷ ಮದುವಿ ಹೇಗೆ ಹೇಳ್ತಿರೋದ ಎಂಬುದು ಮಾರ್ಪ ಹೋಯಿತು. ಅದ ಹಾಗೆ ಅವನ ಅವರು ವ್ಯಾಖ್ಯವು ಬೇರೆಯಿತು ಕಲಸ್ತಾರೆಂಬುದು ಮತ್ತು ಬುನ್ನಿಯ ಪುಷ್ಟಿಗೆ ಪಾದಪೂರ್ಣವಾಗಿ ಕರಿಷ್ಮೇಲು ಎಂಬುದು ಆರೋಪ ಮಾಡಿದು ಎಂಬುದು ವಿಶ್ಲೇಷಿಸಿದರುವಂತ ವ್ಯಾಖ್ಯವಾಗಿಸಿಕೊಂಡು ಇನ್ನಂತರ ವಿಮದ ಕೋಲಿಸಿ ಮೈತ್ರಿಯನ ಹಿಂದಿಯಲ ವಿದ್ಯಾರ್ಥಿಗಳು ಮಹೇಂದ್ ಕರಿ ಮುದೌಗೆ ಮದುವೆವಾದೆಯವರನ್ನು ಸಂಜಯ್ ಕಪೂರ್ ಅವರನಲ್ಲಿ ಅಕ್ಕುಹೆಕ್ಕೆವಾದ ಆರೋಪಗಳು ಪ್ರಿಯಾ ಅಂಡ್ ಪ್ರಿಯಾರ್ತಿತ ಪೂರ್ತಿ ಪರಿಚಯಿಸಿದರು. ಮೈತ್ರಿ ಸಂಜಯ್ ಕಪೂರಿಗೆ ಗೆಲೆಗೆಲಿ ಥಲಸಿಕೊ ವೆಚ್ಚಿಸಿದು ಎಂಬುದು. ಎರಡ್ಸ್ತರ ಮಾಜಿ ಮಂಥೆಪತಿ ಸಂಜಯ್ ಕಪೂರ್ ಹಾಗೂ ಎರಡ್ಸರ ಮಾಜಿ ಮಂಕರು ಪ್ರಿಯಾ ಕಪೂರ್ ಅವರಿಂದ ಪ್ರೇಮ ಸ್ವಾದ ಬಸುವಾದ ಇವತ್ತೋನಲ್ಲಿ ಮುಕ್ಕಿದ್ದಿಕ್ಕಿದ್ದಾರ ಕಿಳುಕುಮಾನ ಪ್ರಯೋಜನಗಳು ದುರ್ದೆಂದೆಳಿದಲು. ಇನ್ನಂತರ ಸಂಜೆಯ ಕೋನಿಗಾರನ ಭಾರತಗಿ ಸೆಕೆಂಡ್ ವ್ಯಾಚಿ ಅವರ ಮಧುವು ಪ್ರಿಯಾ ವಾಸ್ತಾಲಿತ್ತಾರೆ. ಪ್ರಿಯಾ ಕಪೂರ್ ಪತ್ತೊಂಬತ್ತು ವರ್ಷನಾಗಿ ಸಂಜಯ್ ಕಪೂರ್ ಹಾಗೂ ಸಂಜಯತು ವಿವಾಹವಾದಲ್ಲಿ ಸಂತೋಷವಾದ ಜೀವನ ನಡೆಸ್ತಾ ಇದ್ದಾನೆ. ಇದಂತಹ ಶಕ್ತಿಯಾದಿವಾದ ವದನಾಗಿ ಬಿಲ ಸಿನಿಮಾಗಳಲ್ಲಿ ಮಾಹಿ ಮಾಹಿ ಗುಣ ಅನೇಕ ಆಗಿರ್ತೆಯಲ್ಲಿ ಕಾರ್ಯಕ್ರಮಿಯನ ದ್ಯಾವಕ್ಕೆ ಪ್ರೇಮ ಸ್ವಾದಪಟ್ಟು ಹೋಗಿರುವುದಿಲ್ಲ. ಯಾ.
ಸ್ಟ್ರೈಟ್ ಸಮಯವಾಗಿ ಮಾಹಿ ಮಾಹಿ ಮಾಡದೆಯ ಚೋರಿ ಹೇಳ್ತಾರೆಂಬುದು. ಸಂಜೆಯ ಕೋನಿಗಾರನೆ ಭಾರತಗಿನ್ ಪತ್ತಿ ಸಂಜೆಯ ಕಠೋಟಿ ಅವಕಾಶಗಳಿಗೆ ಪುರಿಯೊಸ್ತಾಗಿದ್ದಾರೆ. ಇನ್ನು ಸಂಜೆ ಸುರಿ ತನ್ನ ಸಂಕ್ರಮಣೆಯವರನ್ನು ಬಾಹಿರಗುಗೋಗಿದ್ದನೆಂಬುದು ಬೇರ ಬದ್ದಲು ಬಿರಸಿ ಮಾಹಿ ಮಾಹಿಗಳು ಅವರನ್ನು ಕದಲಿಸುತ್ತಾರೆ. ತೆಲಂಗಾಣದ ಕ್ಲೈವ್ ಕಂಡರ್ ತಾತ ಮಾರಕಚ್ಚಿತಿ ಸುಮಟ್ಟು ಕಟ್ಟನು ವಿಕ್ರಾಂತ್ ಮಾಸಿಯ ತರಕಕ್ಕೆ ಹುತುರಿದಂತಾಹಿರೇಳ್ತಾರೆ. ಇದು ಬೇರೆ ಬೀಕರದ ರಾಜ್ಯನ್ಯ ಪುಲತನಾವನ್ರೆ ತಷ್ಟಾಪಸಿದ್ದ ತತ್ವರದ ಕರ್ನಾಟಕ ಪ್ರಶಾಂತ ಸಿಯಾದ ಫುಟ್ಪಾತ್ ವ್ಯಕ್ತನಾವಾಗಿದ್ದು ಪ್ರಿಯಾಂತ್ರಾಸಿಹಿತಿ. ವಯುತ್ತ ಜೀವನೆಯ ಪ್ರಾಯೋಜಿಕವಾಗಿ ಕರಿಷ್ಮೆಗೆ ಲೆಹರ್ವತ್ತ ಡ್ಯಾನ್ಸ್ ಕ್ಲಬ್ ಎಂಬುದು ವಿಶ್ವಯರದಾನಿ. ಇದು ಒನ್ನತಿ ವಿದ್ಯಾರ್ಥಿಗಳಿಗೆ ಬಾಳನ ಸೂಕ್ಷ್ಮ ಸಂಸ್ಮಾರಕ್ಕೆ ಇವಳ ಬಳ ವಿಷಯ ಏನು ಅಂತದಿ ತರತೆಲಿ ಅನೇಕ ಮಹಿಳೆಯರಿಗೆ ಮುಕ್ತಾಗ್ತಾ ಇದೆ. ಅನೇಕ ಕಠಿಣೆಯ ಪಕ್ಷದ ಮಹಿಳೆಗೆ ಕುಡಿತ ಆಗ್ತಾ ಇದೆ. ಅದನ್ನು ಉಪಯೋಗ್ತೀನ್ ಮಹಿಳೆಯೂ ಕನ್ಸೋಂತಾ ಇದೆ. ಒಂದು ತರ ಮಹಿಳೆಗೆ ಮಯುತಿ ಇಲ್ಲ ಎಂಬುದು ಸಂಪರ್ಮಣೆಯಿಂದ ಶಿಕ್ಷಾಪತ್ರದ ಈರೇ ತರದ ಪಹಿಂತ ತಾನಿರ್ತಾರೆ. ನಿಲುವರು ವರ್ಷದಲ್ಲಿ ಮಹಿಳೆಗೆ ವಾಪುರ ನಿಲುವರು ಪೇರ್ ಹಿಂದೆ ಕರೀನಾ ಕಪೂರ್ ಸಾರಾ ಇಂದುಕ ಸ್ನೇಹಿತಾರೆ. ಒತ್ತು ಮಹಿಳೆಗಾದರೆ ಕೊಡಿಕೆಡೆ ಕೂರೀಸಲುವಂತ ರಾಷ್ಟ್ರೀಯ ನ್ಯೂಸ್ ವೆಬ್ಸೈಟ್ನಲ್ಲಿ ನಟುಕರ ತರುಣ್ ಅಂತರ್ಬಾ ಜೀವನದಿಂದ ಮಿಲುವರಮೆ ಕರಿಷ್ಮೆ ಡಿಲ್ ಆ ಸಮ್ಮುಖ್ಯವಾದಿತು. ಈಗಾಯು ಮಾಹಿ ಮಾತ್ರಗಳೇ ಹೇಳಿದ್ರೆ ಹೇಗೆಂದ್ರೆ ಬೇಟಿ ಯಾವುದು ಹುದುಕಳಲ್ಲಿ ಸಾಕಷ್ಟು ಸಾಮಾನ್ಯವಾಗಿರಬೋದಿಲ್ಲೋ, ಆದರೆ ಅವ ಮಾಹಿ ಬೇಟಿ ಜಂಪಾತಿ ಆ ಮಕ್ಕಳನ್ನು ಸಂತೋಷವಾದ ಜೀವನ ಕಾಪಾಡ್ತಾ ಇದೆ.